ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಆದರೆ ಮೂರು ನಾಲ್ಕು ಸಲ ಹೊರಟೂ ಹೊರಡೋಕ್ಕಾಗಲಿಲ್ಲ. ಹಾಗಾಗಿ ನಿನ್ನೆ ಏನಾದರೂ ಆಗಲಿ ಹೋಗಿ ಬಂದ್ಬಿಡೋಣ ಅಂತಂದ್ಬಿಟ್ಟು ದಿಢೀರಂತ ಹೊರಟ್ವಿ. ನಾವು ಮನೆಯಿಂದ ಹೊರಟಾಗಲೇ ಒಂಬತ್ತು ಗಂಟೆ ಆಗಿತ್ತು. ನಾವು ಬಸ್ ಹಿಡಿದು ಮೈಸೂರು ತಲುಪಿ ಅಲ್ಲಿಂದ ನಾವು ಬೆಟ್ಟದ ಬಸ್ಸು ಹತ್ತಿ ಕೂತ್ಕೊಂಡಾಗ ಸರಿಯಾಗಿ ಹತ್ತು ಕಾಲು ಗಂಟೆ ಆಗಿತ್ತು. ಬಸ್ ತುಂಬ ರಶ್ ಇತ್ತು, ಎಲ್ಲ ಫುಲ್ ಆಗಿಬಿಟ್ಟಿತ್ತು ಸೀಟ್ಗಳು. ಲಾಸ್ಟ್ ಎರಡು ಲೈನ್ ಮಾತ್ರ ಖಾಲಿ ಇತ್ತು. ಅದರಲ್ಲೂ ವಿಂಡೋ ಸೀಟಲ್ಲಿ ಒಬ್ಬರು ಲೇಡಿ ಕೂತಿದ್ರು. ಪಾಪ ಅವ್ರು ನಮಗೆ ಅವರು ವಿಂಡೋ ಸೀಟ್ ಬಿಟ್ಕೊಟ್ರು, ಅವರು ಈಗ ಪಕ್ಕಕ್ಕೆ ಬಂದರು. ಅವ್ರಿಗೆ ಈ ಮೂಲಕ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅವ್ರು ಇದೇ ಫಸ್ಟ್ ಟೈಮ್ ಅಂತೆ ಮಹದೇಶ್ವರ ಬೆಟ್ಟಕ್ಕೆ ಬರ್ತಾ ಬರ್ತಾ ಇದ್ದಿದ್ದು. ಹಾಗಾಗಿ ಅವರು ಇನ್ನೂ ನೋಡಿ ಇಲ್ಲಿ ಕೊಳ್ಳೇಗಾಲ ದಾಟಿ ಈಗ ಮುಂದಕ್ಕೆ ಬಂದಿದ್ದೀವಿ ಅಷ್ಟೇ. ಆಯಿತಾ ಬೆಟ್ಟ ಸಿಕ್ತಾ, ಅದು ಕಾಣ್ತಾ ಇರೋದೇ ಬೆಟ್ಟನ ಅಂತ ಕೇಳಿದ್ರು. ಇಲ್ಲ ಇಲ್ಲ, ಇನ್ನೂ ಎರಡು ಗಂಟೆ ಟೈಮ್ ನಾವು ಮುಂದೆ ಹೋಗಬೇಕು, ಇದು ಈಗ ಸ್ಟಾರ್ಟ್ ಆಗ್ತಾ ಇದೆ ರೋಡ್ ಅಷ್ಟೇ, ಇನ್ನೂ ಬೆಟ್ಟ ತುಂಬ ದೂರ ಇದೆ ಅಂತ ಹೇಳಿದ್ವಿ. ನಾನು ಯಾವಾಗ ಬೆಟ್ಟಕ್ಕೆ ಹೋದ್ರೂ ವಿಂಡೋ ಸೀಟ್ನಲ್ಲೇ ಕೂತ್ಕೊಳ್ಳೋದು. ಯಾಕೆ ಅಂದರೆ ಆ ಪ್ರಕೃತಿ ಸೌಂದರ್ಯ ನೋಡೋಕೆ ಅರ್ಧ ನಾನು ಕಿಟಕಿ ಹತ್ರ ಕೂತ್ಕೊಳ್ತೀನಿ. ಮತ್ತು ಆ ಪ್ರಕೃತಿ ಸೌಂದರ್ಯ ನೋಡ್ತಾ ಇದ್ದರೆ ಆ ಜರ್ನಿ ಮಾಡೋದು ಪ್ರಯಾಣದ ಆಯಾಸನೇ ನಮಗೆ ಗೊತ್ತಾಗೋದಿಲ್ಲ. ಇಲ್ಲಿ ಈ ಭೂಮಿ ತಾಯಿ ನಾವೆಷ್ಟು ದೂರಕ್ಕೆ ಕಣ್ಣು ಹಾಯಿಸ್ತೀವೋ ಅಲ್ಲಿವರೆಗೂ ಹಚ್ಚ ಹಸಿರಾಗೆ ಕಾಣಿಸ್ತಾಳೆ. ಅಲ್ಲೇ ನಾವು ದೂರಕ್ಕೆ ಕಣ್ಣು ಹಾಯಿಸಿದ್ರೆ ಬೆಟ್ಟ ಗುಡ್ಡಗಳಲ್ಲಲ್ಲೇ ಇರ್ತವೆ. ಮತ್ತು ಸಣ್ಣ ಪುಟ್ಟ ಹಳ್ಳಿಗಳು, ಹಳ್ಳಿಗಳಲ್ಲಿ ಹಳೆಯ ಕಾಲದ ಮನೆಗಳು, ಅಲ್ಲಿ ಓಡಾಡುವಂಥ ಆ ಹಳ್ಳಿ ಮಕ್ಕಳು, ಮತ್ತು ಅಲ್ಲಲ್ಲೇ ಸರ್ಕಾರಿ ಶಾಲೆಗಳಿರ್ತವೆ ಕೆಲವು ಕಡೆ. ಅವುಗಳನ್ನೆಲ್ಲ ನೋಡೋದು ಅಂದರೆ ನನಗೆ ತುಂಬ ಇಷ್ಟ. ಕೊಳ್ಳೇಗಾಲದಿಂದ ಮುಂದಕ್ಕೆ ನಾವು ಸುಮಾರು ಒಂದೂವರೆ ಗಂಟೆ ಜರ್ನಿ ಮಾಡಿದ್ದೀವಿ. ಈಗ ಇಲ್ಲಿ ತಾಳಬೆಟ್ಟ ಸಿಕ್ಕುತ್ತಲ್ಲ, ಇಲ್ಲಿ ಗೌರ್ಮೆಂಟ್ ಬಸ್ಗಳು ಸಾಮಾನ್ಯ ನಿಲ್ಲಿಸಲ್ಲ, ಪ್ರೈವೇಟ್ ಬಸ್ಗಳಲ್ಲಿ ಹೋದರೆ ಇಲ್ಲಿ ತಾಳಬೆಟ್ಟದಲ್ಲಿ ನಿಲ್ಲಿಸ್ತಾರೆ. ಅಲ್ಲಿ ನಾವು ಇಳಿದು ಅಲ್ಲಿ ದೇವರಿಗೆ ಪೂಜೆ ಮಾಡಿಬಿಟ್ಟು ಮಂಗಳಾರತಿ ಮಾಡಿ ಆಮೇಲೆ ಹೊರಡ್ತಾ ಇದ್ವಿ. ಈ ಗೌರ್ಮೆಂಟ್ ಬಸ್ಗಳಲ್ಲಿ ಸಾಮಾನ್ಯವಾಗಿ ಅಲ್ಲಿ ನಿಲ್ಲಿಸೋದಿಲ್ಲ, ಹಾಗಾಗಿ ತಾಳಬೆಟ್ಟದಲ್ಲಿ ನಿಲ್ತಿಲ್ಲ, ಬಸ್ ಮುಂದಕ್ಕೆ ಬಂದ್ಬಿಡ್ತು. ಸಾಮಾನ್ಯವಾಗಿ ನಡ್ಕೊಂಡು ಬೆಟ್ಟ ಹತ್ಕೊಂಡು ಹೋಗೋವ್ರಿಗೆ ಮೊದಲು ಕಲ್ಲು ಬಂಡೆಗಳಲ್ಲೇ ಮೆಟ್ಲುಗಳಿರ್ತಾ ಇತ್ತು. ಈಗ ಅದನ್ನು ನೋಡಿ ಎಲ್ಲ ಕಾಂಕ್ರೀಟಲ್ಲಿ ಅವ್ರಿಗೆ ಮೆಟ್ಲುಗಳು ಚೆನ್ನಾಗಿ ನಡ್ಕೊಂಡು ಹೋಗೋವ್ರಿಗೆ ಅನುಕೂಲ ಆಗೋ ಹಾಗೆ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈಗ ನೋಡಿ ಬಸ್ಸು ಬೆಟ್ಟ ಹತ್ತಾ ಇದೆ. ಏಳು ಬೆಟ್ಟ ಹತ್ತಬೇಕು ಅಂತ ಹೇಳ್ತಾರೆ. ಏಳು ಬೆಟ್ಟ ಹತ್ತಬೇಕು, ಏಳು ಬೆಟ್ಟ ಇಳಿಬೇಕು, ಆವಾಗ ಮಹದೇಶ್ವರ ಬೆಟ್ಟ ಸಿಕ್ಕೋದು ಅಂತ ಹೇಳ್ತಾರೆ. ನೋಡಿ ಈಗ ಬೆಟ್ಟ ಹತ್ತಾ ಇದೆ. ನಾವು ಹತ್ತುವಾಗ ನಾವು ಅಲ್ಲಿಂದ ನೋಡಿದ್ರೆ ನಮಗೆ ಕೆಳಗಡೆ ತಾಳಬೆಟ್ಟ ಇದೆಯಲ್ಲ, ಅದೆಲ್ಲ ಕಾಣುತ್ತೆ ನಮಗೆ. ಅಲ್ಲಿ ತಾಳಬೆಟ್ಟದ ದೇವಸ್ಥಾನ, ಆ ಬರ್ತಾ ಇರೋ ರೋಡು ಎಲ್ಲ ನಮಗೆ ಕಾಣುತ್ತೆ. ಆ ಕಡಿದಾದ ಬೆಟ್ಟನ ಒಂದೊಂದು ತಿರುವು ತಿರುಗುವಾಗಲೂ ಜನ ಎಲ್ಲ ಮಾದಪ್ಪನಿಗೆ ಉಘೇ ಉಘೇ ಅಂತ ಕೂಗ್ತಾ ಇದ್ರು. ಅಂತೂ ನಮ್ಮ ಬಸ್ಸು ಮಹದೇಶ್ವರ ಬೆಟ್ಟ ತಲುಪಿದಾಗ ಸರಿಯಾಗಿ ಮಧ್ಯಾಹ್ನ ಒಂದೂವರೆ ಆಗಿತ್ತು. ಸರಿಯಾದ ಬಿಸಿಲು, ಏನು ನಮಗೆ ನಡೆಯೋಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಬಿಸಿಲು. ಒಂದು ಆಟೋ ಮಾಡ್ಕೊಂಡು ಹೋಗೋಣ ಅಂದರೆ ಅಲ್ಲಿ ಯಾವ ಆಟೋ ವ್ಯವಸ್ಥೆ ಇಲ್ಲ, ಏನಿಲ್ಲ. ಬೆಟ್ಟದ ಮೇಲಿಂದನೇ ಕಾಣ್ತಾ ಇದ್ದ ಮಾದಪ್ಪನಿಗೆ ಒಂದು ಸಲ ಕೈ ಮುಕ್ಕೊಂಡು ಹಾಗೆ ನಡ್ಕೊಂಡು ದೇವಸ್ಥಾನದ ಕಡೆ ಹೊರಟ್ವಿ.
ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ತುಂಬ ಕ್ಯೂ ಇತ್ತು. ಎಷ್ಟು ಜನ ಇದ್ದರು ಅಂತಂದರೆ ಅಲ್ಲಿ ನಾಲ್ಕು ಲೈನ್ ಒಟ್ಟೊಟ್ಟಿಗೆ ಮಾಡಿದರು, ಅಷ್ಟೊಂದು ಜನ ಇದ್ದರು. ಮತ್ತು ಮೇಲೆ ಬಿಸಿಲು ಬೇರೆ, ಆಗ್ತಾನೇ ಇರಲಿಲ್ಲ ನಿಂತ್ಕೊಳ್ಳೋಕ್ಕೆ. ಈ ವಯಸ್ಸಾದವ್ರಿಗೆ ಮತ್ತು ಹ್ಯಾಂಡಿಕ್ಯಾಪ್ ಇರೋವಂಥವ್ರಿಗೆಲ್ಲ ನೇರ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹಾಗಾಗಿ ನಮ್ಮನೆಯವ್ರಿಗೆ ನಿಂತ್ಕೊಳ್ಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ನಾವು ಕ್ಯೂನಲ್ಲಿ ನಿಂತ್ಕೊಳ್ಳಿಲ್ಲ. ನಮಗೆ ದೇವಸ್ಥಾನಕ್ಕೆ ನೇರ ಒಳಗಡೆ ಪ್ರವೇಶ ಕೊಟ್ಟರು. ಅಲ್ಲೇ ಇದ್ದ ದೇವಸ್ಥಾನದ ಸಿಬ್ಬಂದಿ ಮೊಬೈಲ್ ಆಫ್ ಮಾಡಿ ಅಂತ ಕೈ ಅಡ್ಡ ಇಟ್ಟರು. ಹಾಗಾಗಿ ಮೊಬೈಲ್ ಆಫ್ ಮಾಡಿಕೊಂಡೆ. ಇಲ್ಲಿ ಹೊರಗಡೆ ದೇವ್ರಿಗೆ ಪೂಜೆ ಮಾಡಿಕೊಡೋ ಜಾಗದಲ್ಲಿ ನೀವು ಎಲ್ಲ ದೇವ್ರ ದರ್ಶನ ಮಾಡಲಿ ಅಂತಂದ್ಬಿಟ್ಟು ಅವ್ರಿಗೆ ಗೊತ್ತಾಗದೇ ಇದ್ದ ಹಾಗೆ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ದೇವ್ರ ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ತಟ್ಟೆಗೆ ಕಾಣಿಕೆ ಎಷ್ಟು ಹಾಕ್ತಾರೆ ಅಂತಲೇ ಅವ್ರ ಗಮನ ಇರುತ್ತೆ. ಅದನ್ನ ನೋಡಿ ನನಗೆ ನಗು ಬಂತು. ನಾನು ನೋಡಿರೋ ಹಾಗೆ ಯಾವಾಗಲೂ ಇಲ್ಲಿ ಹೀಗೇನೆ. ಅಂತೂ ನಾವು ದೇವ್ರ ದರ್ಶನ ಮಾಡಿ ಮಂಗಳಾರತಿ ತಗೊಂಡು ಪ್ರಸಾದ ಇಸ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲಿ ಹೆಚ್ಚು ಕಡಿಮೆ ನಾಲ್ಕು ಗಂಟೆ ಆಯಿತು. ಹೊರಗಡೆ ಮಹದೇಶ್ವರನ ಪ್ರಿಯ ಭಕ್ತರು ಕಾರಯ್ಯ ಬಿಲ್ಲಯ್ಯನಿಗೆ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿ, ಆಮೇಲೆ ಇಲ್ಲಿ ಪಕ್ಕದಲ್ಲೇ ಒಂದು ಸಣ್ಣ ಮಠ ಇತ್ತಲ್ಲ, ಅಲ್ಲಿಗೆ ಹೋಗಿ ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಹೊರಗಡೆ ಬಂದು ಒಂದು ಕಡೆ ಕೂತು ನಾವು ತಂದಿದ್ದ ಬುತ್ತಿ ಬಿಚ್ಚಿ ಊಟ ಮಾಡಿಕೊಂಡು ನಾವು ಪುನಃ ವಾಪಸ್ ಊರಿಗೆ ಬರೋಕೆ ಬಸ್ ಹತ್ತಿದಾಗ ಸಂಜೆ ನಾಲ್ಕೂವರೆ. ಆ ಬಸ್ಸಲ್ಲಿ ಎಷ್ಟು ರಶ್ ಇತ್ತು ಅಂದರೆ ನೋಡಿ, ಎರಡು ಬಸ್ ಜನ ಒಂದು ಬಸ್ಸಲ್ಲಿ ತುಂಬಿಕೊಂಡಿದ್ರು. ಮತ್ತು ಅಲ್ಲಿ ಡೋರ್ ಹತ್ರನೂ ನೋಡಿ ಎಲ್ಲೂ ಒಂಚೂರು ಜಾಗ ಇಲ್ಲ. ಕೆಳಗಡೆ ಓಡಾಡೋ ಜಾಗದಲ್ಲೆಲ್ಲ ಕೂತ್ಕೊಂಡ್ಬಿಟ್ಟಿದ್ರು ಹೆಂಗಸರು. ಪಾಪ ಇನ್ನೇನು ಮಾಡ್ತಾರೆ, ಬಂದು ಬಸ್ಗಳೆಲ್ಲ ಹೀಗೆ ರಶ್ಶು. ಇನ್ನು ಕಾಯ್ತಾ ಕೂತ್ಕೊಂಡ್ರೆ ಅವರು ಅವ್ರವ್ರ ಮನೆಗಳಿಗೆ ಹೋಗಿ ತಲುಪಬೇಕಲ್ಲ. ಹೇಳಬೇಕು ಅಂದರೆ ಆ ಡ್ರೈವರ್ ಕಮ್ ಕಂಡಕ್ಟ್ರು ತುಂಬ ಪೇಷನ್ಸು ಅವ್ರಿಗೆ. ಬೇರೆಯವರಾಗಿದ್ದರೆ ಎಷ್ಟು ರೇಗ್ಕೊಳ್ತಾ ಇದ್ರು, ಅವ್ರ ಪಾಪ ಏನೂ ಮಾತಾಡಲಿಲ್ಲ. ಓಕೆ ಫ್ರೆಂಡ್ಸ್, ನಾನು ಬೆಟ್ಟಕ್ಕೆ ಹೋಗಿ ಬಂದ ಅನುಭವ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅನ್ನಿಸ್ತು, ಹಾಗಾಗಿ ವಿಡಿಯೋ ಮಾಡಿದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.